ಕೈವಾರ ಸೊಸೈಟಿಯಲ್ಲಿ ಕಾಂಗ್ರೆಸ್ ಮುಖಂಡರಿಂದ ವೋಟ್ ಚೋರ್. ಚಿಂತಾಮಣಿ ತಾಲೂಕಿನ ಕೈವಾರ ರೇಷ್ಮೆ ಬೆಳೆಗಾರರ ಮತ್ತು ರೈತರ ಸೇವಾ ಸಹಕಾರ ಬ್ಯಾಂಕಿನ ಚುನಾವಣೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಕಾಂಗ್ರೆಸ್ನವರು ರಾತ್ರೋರಾತ್ರಿ ಅಕ್ರಮವಾಗಿ ಮತದಾರರ ಪಟ್ಟಿಯನ್ನ ಸೇರ್ಪಡೆ ಮಾಡಿ ವೋಟ್ ಚೋರ್ ಮಾಡಿದ್ದಾರೆಂದು ಸೊಸೈಟಿ ಷೇರುದಾರರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಕೈವಾರದ ಮಠದ ಬಳಿ ಇರುವ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಬಳಿ ಮಾಜಿ ಸೊಸೈಟಿ ಅಧ್ಯಕ್ಷ ಗೋಪಾಲಕೃಷ್ಣ ಮಾತನಾಡಿ, ಕೈವಾರ ರೇಷ್ಮೆ ಬೆಳೆಗಾರರ ಮತ್ತು ರೈತರ ಸೇವಾ ಸಹಕಾರ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಂಬತ್ತೆಂಟು ಮತದಾರರು ಇದ್ದರು. ಆಗ ನಡೆಯಬೇಕಿದ್ದ ಚುನಾವಣೆ ಕೊರೋನಾ ಕಾರಣದಿಂದ ನಿಂತಿತ್ತು. ಆದರೆ ಹದಿನೈದು ವರ್ಷಗಳಿಂದ ಸೊಸೈಟಿಯಲ್ಲಿ ಯಾವುದೇ ವಹಿವಾಟು ನಡೆದಿಲ್ಲ ಮತ್ತು ಅಂದಿನಿಂದ ಇಂದಿನವರೆಗೂ ಬಾಗಿಲು ಕೂಡ ತೆರೆದಿಲ್ಲ. ಈಗ ಏಕಾಏಕಿ ಸಿಇಒ ರಾಜ್ಕುಮಾರ್ ಹಾಗೂ ಸಂಘದ ಉನ್ನತ ಅಧಿಕಾರಿಗಳಾದ ಸಹಕಾರಿ ಚುನಾವಣಾ ಆಯುಕ್ತರು, ಸಹಕಾರ ಸಂಘದ ಜಂಟಿ ನಿಬಂಧಕರ ಕುಮ್ಮಕ್ಕಿನಿಂದ ಕಾಂಗ್ರೆಸ್ನವರು ಅಧಿಕಾರದ ದಾಹದಿಂದ ನೂರ ಅರವತ್ತಕ್ಕೂ ಹೆಚ್ಚು ಅಕ್ರಮ ಮತದಾರರನ್ನ ಸೇರ್ಪಡೆ ಮಾಡುವುದರ ಮೂಲಕ ವೋಟ್ ಚೋರ್ ಮಾಡುತ್ತಿದ್ದಾರೆಂದು ಆರೋಪಿಸಿದ್ದಾರೆ. ನಂತರ ಬನಹಳ್ಳಿ ಮಂಜುನಾಥ್ ಮಾತನಾಡಿ, ಸಂಘದಲ್ಲಿರುವ ಷೇರುದಾರರಿಗೆ ಹಾಗೂ ಸಾಲಗಾರರ ಕ್ಷೇತ್ರಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನ ನೀಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೈವಾರ ಗ್ರಾಮದಲ್ಲಿ ಎಂಬತ್ತೆಂಟು ಮಂದಿ ಸಾಲಗಾರರ ಕ್ಷೇತ್ರದಲ್ಲಿದ್ದು, ಇದರಲ್ಲಿ ಮೂವತ್ಮೂರು ಮಂದಿ ಸಾಲಗಾರರನ್ನ ತೆಗೆದುಹಾಕಿ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿದ್ದು, ನೂರ ಹತ್ತೊಂಬತ್ತು ಮಂದಿ ಷೇರುದಾರರನ್ನ ಸಾಲುಗಾರರ ಕ್ಷೇತ್ರಕ್ಕೆ ಸೇರಿಸುವುದರ ಮೂಲಕ ಮತಗಳ್ಳತನಕ್ಕೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ ಎಂದು ಅಕ್ರಮವೆಸಗಿದ್ದು ನಿಜವಾದ ಓಟ್ಚೋರ್ ನಡೆಯುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ದೊಡ್ಡಹಳ್ಳಿ ಗೋಪಾಲಕೃಷ್ಣ, ಎಂಪಿಸಿಎಸ್ ಉಪಾಧ್ಯಕ್ಷ ಬನಹಳ್ಳಿ ಮಂಜುನಾಥ್, ಬನಹಳ್ಳಿ ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Bureau report C S Ravi, Prajapower T V, Chikkaballapur.
ಅಧಿಕಾರಿಗಳು ಪ್ರಜಾ ಇದು ಮೇಲಿನಿಂದ ಪ್ರೆಷರು, ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ದೌರ್ಜನ್ಯವಾಗಿ ಮಾತಾಡ್ತಾರೆ ಅಂತಂದ್ರೆ ಒಂದು ಅರ್ಜಿ ಕೊಡಕ್ಕೆ ಹೋದ್ರೆ ಇಸ್ಕೊಳ್ಳಿಲ್ಲ ಅವರು. ಇದು ಇದು ಇದರಿಂದ ಏನಂತಂತಂದ್ರೆ ಇಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೀತಾ ಇಲ್ಲ. ನಾವು ಚುನಾವಣೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಯಾರು ಯಾರೂ ಅಡ್ಡಿ ಇಲ್ಲ, ಯಾರೂ ಅಡ್ಡಿ ಇಲ್ಲ ಚುನಾವಣೆ ಮಾಡೋಕ್ಕೆ, ಆಯ್ತಾ? ಆದ್ರೆ ಪಾರದರ್ಶಕವಾಗಿ ಚುನಾವಣೆ ಮಾಡ ಮಾಡಬೇಕು. ಏನಂತಂದ್ರೆ ಏನು ಒಂದು ಹಿಂದಿನ ಆಡಳಿತ ಮಾಡ ಇಪ್ಪತ್ತೊಂದರಾಗ ಒಂದು ಅಂತಿಮ ಆದೇಶ ಆಗಿತ್ತು, ಅಂತಿಮ ಕರಡು ಮತದಾನ ಪಟ್ಟಿ ಆಗಿತ್ತು, ಅದ್ರ ಮುಖಾಂತರ ಮತದಾನ ಮಾಡ್ರಿ. ನಮ್ಗೆ ಮತದಾನ ಮತದಾನ ಅದು ಇದು ಚುನಾವಣೆ ಮಾಡೋಕೆ ನಮ್ದು ಯಾವುದೇ ಕಾರಣಕ್ಕೂ ಇದಿಲ್ಲ. ಆದ್ರಿಂದ ಇವನಂತಂದ್ರೆ ಒಂದು ಸಾರ್ವಜನಿಕ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣದಿಂದ ಎಲ್ಲರೂ ವೋಟ್ ಮಾಡಬೇಕು. ಪ್ರತಿಯೊಬ್ಬ ಮತದಾರನಿಗೂ ಅವನ ಹಕ್ಕಿರ್ತದ ಮತದಾನದ, ಆಯ್ತಾ? ಅದರಿಂದ ಎಲ್ಲರಿಗೂ ಅವಕಾಶ ಬರಬೇಕು ಅಂತಂದ್ರೆ ಮೊನ್ನೆ ಉನ್ನತ ಶಿಕ್ಷಣ ಸಚಿವರು ನಿಮ್ಮ ಏನು ಒಂದು ಆರ್ಡರ್ ಮಾಡಿದ್ರೆ ಆದೇಶ, ಈ ಆದೇಶನ ಮುಂದೂಡು ಮುಂದೂಡಿ ಎಲ್ಲ ಒಂದು ಸದಸ್ಯರಿಗೂ ಸದಸ್ಯರಿಗೂ ಸ ಹದಿನೈದು ದಿನ ಹಿಂದೆ ಮುಂಚೆಗತವಾಗಿ ಸದಸ್ಯರ ಕಾರ್ಡ್ ಕೊಟ್ಟು ಚುನಾವಣೆ ಸ್ಪಷ್ಟವಾಗಿ ಅಂದ್ರೆ ಇದು ಏನೋ ಒಂದು ಇದಿಲ್ದಿರ ನೀವು ನಮ್ಕ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಗೆ ನಾವು ವಿನಯ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಎಲ್ಲ ಇದನ್ನ.
ವಿಷಯ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತದ ಹದಿನೈದು ವರ್ಷ ಆಗಿದೆ ಈ ಒಂದು ಲಿಕ್ವಿಡೇಟ್ ಆಗಿ ಈ ಸೊಸೈಟಿ, ಈ ಸಂಘ. ಅಂತಹದ್ದು ಏಕಾಏಕಿ ಚುನಾವಣೆ ಘೋಷಣೆ ಮಾಡಿದ್ದಾರೆ. ಏಕಾಏಕಿ ಇದುವರೆಗೂ ಚು- ಘೋಷಣೆ ಆದಾಗ ದಿವಸದಿಂದ ಕೂಡ ಈ ಒಂದು ಬಾಗಿಲನ್ನು ತೆಗೆದಿರುವುದಿಲ್ಲ. ಈ ಸೆಕ್ರೆಟರಿ ಮಧ್ಯಾಹ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ, ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೊಂಡು ಬಂದು ನಾಲ್ಕುವರೆಗೆ ಇಲ್ಲಿಗೆ ಬಂದು ನಿಮ್ಮ ಎಲ್ಲ ದಾಖಲೆಯನ್ನು ಕೊಡ್ತೀನಿ ಅಂತ ಹೇಳ್ದ, ಸ್ವಿಚ್ ಆಫ್ ಮಾಡಿದ್ದಾನೆ. ಈಗ ನಿನ್ನೆ ಮೂರು ಹನ್ನೆರಡರಲ್ಲಿ ಬಂದು ಇಲ್ಲಿ ನಾನು ಜಿ ಪಿ ಎಸ್ ಫೋಟೋ ತಗೊಂಡು ಹೋಗಿದ್ದೀನಿ. ಬೀಗ ಎಲೆಕ್ಷನ್ ಘೋಷಣೆ ಆದಮೇಲೆ ಕಾನೂನು ಪ್ರಕಾರವಾಗಿ ಎಲೆಕ್ಷನ್ ಘೋಷಣೆ ಆದಾಗ ದಿನದಿಂದ ಕಂಪ್ಲೀಟ್ ಆಗೋವರೆಗೂ ರಜೆ ಇಲ್ಲ, ತೆಗಿಬೇಕು, ತೆಗೆದೇ ಇಲ್ಲ. ಕಾರಣ ಇದೇನು ವೋಟ್ ಚೋರಿ, ವೋಟ್ ಚೋರಿ ಮಾಡಿದ್ದಾರೆ. ಏನು ವೋಟ್ ಚೋರಿ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಚುನಾವಣೆ ನಡೀತು ಇಲ್ಲಿ. ಆ ಚುನಾವಣೆ ಕೋವಿಡ್ ಕಾರಣದಿಂದ ಬೆಳಗ್ಗೆ ಪೋಲ್ ಹಾಕಬೇಕು ವೋಟಿಂಗು, ರಾತ್ರಿ ಪೋಸ್ಟ್ಪೋನ್ ಮಾಡಿದ್ರು. ಆ ವೋಟನ್ನು ತೆಗೆದು ಈಗ ಬೇರೆ ವೋಟ್ ಸೇರಿಸ್ಕೊಂಡಿದ್ದಾರೆ.
ಎಷ್ಟು?
ಅದಾದ ಮಾತಾಡ್ತಾನೆ. ಅದರಲ್ಲಿ ಆ ಒಂದು ಐದು ವರ್ಷದ ಹಿಂದೆ ಸಾಲಗಾರರೇ ಅಲ್ಲ, ಆ ಕುಟುಂಬದವರು ಹೆಂಡತಿ, ಗಂಡ, ಅತ್ತೆ, ಮಾವ ಎಲ್ಲರೂ ಸೇರಿಸ್ಬಿಟ್ಟಿದ್ದಾರೆ. ಅದೆಲ್ಲ ಸೇರ್ಬೇಕಾದ್ರೆ ಆಡಳಿತ ಮಂಡಳಿ ಸಭೆಯಲ್ಲಿ ಒಪ್ಪಿಗೆ ತಗೊಂಡು ಸಾಲ ಕೊಡಬೇಕು. ಆಡಳಿತ ಮಂಡಳಿನೇ ಇಲ್ಲ ಹದಿನೈದು ವರ್ಷದಿಂದ, ಅಡ್ಮಿನಿಸ್ಟ್ರೇಟ್ ಇಲ್ಲ, ಡಿಫಂಕ್ಟ್ ಸೊಸೈಟಿ, ಸಮಾಪನ ಆಗಿರೋ ಸೊಸೈಟಿಯಲ್ಲಿ ಸಂಘದಲ್ಲಿ ಸಾಲಗಾರರ ಪಟ್ಟಿ ಹೊಸದಾಗಿ ಸೇರ್ಪಡೆಯಾಗಿದೆ. ಇನ್ ಇದು ಯಾಕೆಲ್ಲ ಕಾರಣ ಯಾರು? ಸರ್ಕಾರ, ಡಿ ಆರು, ಎ ಆರು, ಯಾರೋ ಸ್ಪೆಷಲ್ ಆಫೀಸರ್ ಒಬ್ಬನು, ಎಲೆಕ್ಷನ್ ಆಫೀಸರ್ ಒಬ್ಬರು, ಒಬ್ಬರು ಇಲ್ಲಿಗೆ ಇದುವರೆಗೂ ಪ್ರವೇಶ ಇಲ್ಲ. ಅಲ್ಲಿಗೆ ಜನಪ್ರತಿನಿಧಿಗಳು ಇಲ್ಲದೇ ಇದ್ರೆ ಏನು ನಡೀತದೆ? ಏನು ನಡೆದಿಲ್ಲ ಅಂತ ತಾನೇ ಲೆಕ್ಕ. ಇಲ್ಲಿ ಜನಪ್ರತಿನಿಧಿಗಳಿಲ್ಲ ಹದಿನೈದು ವರ್ಷದಿಂದ, ಬಾಗಿಲೇ ತೆಗೆದಿಲ್ಲ. ಇದಕ್ಕೆ ಹೊಣೆಗಾರರು D R, A R, J C R, J R ಕೂಡ ಜಾಯಿಂಟ್ ಡೈರೆಕ್ಟರ್ ಆತನು ಕೂಡ ನಾವು ಎಲ್ಲ ಲೆಟರ್ಗಳು ಪೋಸ್ಟ್ ಮಾಡಿದ್ದೀವಿ, ಪೋಸ್ಟ್ ಮಾಡಿದ್ದೀವಿ, ವ್ಯಾಟ್ಸಪ್ಪಲ್ಲಿ ಹಾಕಿದ್ದೀವಿ, ಫೋನ್ಗಳು ಮಾಡಿ ಹೇಳಿದ್ದೀನಿ. ಯಾವ ಕಾರಣದಿಂದ ಸೈನ್ ಹಾಕಿದ್ದೀರಿ ಅಂದರೆ ಸೆಕ್ರೆಟ್ರಿ ಬರ್ದು ಬರ್ದು ಕಳಿಸಿದ ನಾನು ಸೈನ್ ಹಾಕ್ತೀನಿ ಅಂತ ಹೇಳಿ. ಯಾರು ಉಪನಿಬಂಧಕ ಡಿ ಆರ್ ಡೆಪ್ಟಿ ರಿಜಿಸ್ಟ್ರಾರ್, ಅಲ್ಲಿ ಏನು ಬರೆದ್ರು ಸೈನ್ ಹಾಕ್ತೀರ ಅಂದರೆ ಫೋನ್ ಕಟ್ ಮಾಡ್ತಾನೆ. ಇಂಥ ವ್ಯವಸ್ಥೆಯಲ್ಲಿ ಸಾ ಏನು ಈ ಒಂದು ಸಂವಿಧಾನಬದ್ಧವಾಗಿ ಡೆಮಾಕ್ರಸಿ ಬದ್ಧವಾಗಿ ಏನು ನಡೀತಾ ಇಲ್ಲ ಈ ಸೊಸೈಟಿ ಬಗ್ಗೆ. ಇದನ್ನು ತಾವು ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲೆಲ್ಲಿ ಇದನ್ನು ಕಳಿಸ್ಬೇಕು ಕಳಿಸಿ ಈ ಒಂದು ಸಂಘ ಏಳಿಗೆಗೆ ನಮ್ಮದು ನಮ್ಮೆಲ್ಲರ ಒಪ್ಪಿಗೆ ಇದೆ, ಸಂಘದ ಏಳಿಗೆ ಆಗಬೇಕು. ಇರೋ ಸೊ ಈಗ ಐದು ವರ್ಷದಲ್ಲಿರ್ತಕ್ಕಂಥ ಸಾಲಗಾರರನ್ನ ಇವತ್ತಿಲ್ಲ, ಅವಾಗ ಇಲ್ಲದೇ ಇರೋರು ಅವರೇ. ಇಂಥ ಒಂದು ಅಸಮಾನತೆ ನಡೆದಿದೆ. ಅದ್ರ ಬಗ್ಗೆ ನನ್ನ ಮಾತು ಮುಗಿಸ್ತೀನಿ.
ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘ ಸುಮಾರು ಹದಿನೈದು ವರ್ಷಗಳ ಹಿಂದೆ ಸಮಾಪ್ತಿ ಆಗಿರ್ತದೆ. ನಾವು ಚುನಾವಣೆ ನಡೆಸ್ಬೇಕಂತ ಸುಮಾರು ನಾವೇ ಹತ್ತು ವರ್ಷಗಳಿಂದ ನಾವೇ ಹೋರಾಡಿದ್ದೀವಿ. ಎ ಆರ್ ಕೋರ್ಟಾಗ, ಡಿ ಆರ್ ಕೋರ್ಟಲ್ಲಿ, ಜಾಯಿಂಟ್ ರಿಜಿಸ್ಟ್ರು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಎಲ್ಲ ನಾವೇ ಓಡಾಡಿ ಎಲೆಕ್ಷನ್ ನಡಿಬೇಕು, ರೈತರಿಗೆ ಲೋನ್ಗಳು ಕೊಡಬೇಕು, ಸ್ತ್ರೀ ಶಕ್ತಿ ಸಂಘಗಳಿಗೆ ಲೋನ್ಗಳು ಕೊಡಬೇಕು ಅಂತ ನಾವೇ ಹೋರಾಡಿದ್ದೀವಿ. ಆದರೆ ಎಲ್ಲ ನಾವು ಹೋರಾಡಿ ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆದೇಶನೂ ಮಾಡಿಸ್ಕೊಂಬಂದಿದ್ದು ಕೂಡ ನಾವೇ, ಚುನಾವಣೆ ನಡೆಸಬೇಕು ಅಂತ. ಆಗ ಇನ್ನು ಎರಡು ದಿವಸ ಮುಂಚಿತವಾಗಿ ಕೊರೋನಾ ಲಾಕ್ಡೌನ್ ಆಯಿತು. ಅದು ಒಂದು ಇನಾಮಿನೇಷನ್ ಕೂಡ ಮಾಡಿದ್ವಿ ಒಬ್ಬ ಸದಸ್ಯರನ್ನ. ಆವಾಗ ನಾಮಿನೇಷನ್ ನಾಮಿನೇಷನ್ ಲಾಸ್ಟ್ ಆಯಿತು. ಒಬ್ಬರನ್ನ ಚಾಂದ್ ಪಾಷಾ ಅನ್ನೋರ್ನ ಇನಾಮಿನೇಷನ್ ಕೂಡ ಮಾಡಿದ್ರು. ಅವಾಗ ಇನ್ನು ಎರಡು ದಿವಸ ಮುಂಚೆ ಲಾಕ್ಡೌನ್ ಆಗಿದ್ದಕ್ಕೋಸ್ಕರ ಚುನಾವಣೆ ನಿಂತೋಯ್ತು. ಅವತ್ತಿಂದಾನು ಇದುವರೆಗೂ ಯಾವುದೇ ಆಡಳಿತ ಮಂಡಳಿ ಇಲ್ಲ. ಇದು ನಾವು ನಾವೇ ಚುನಾವಣೆ ನಡೆಸ್ಬೇಕಂತ, ಇದು ಇದನ್ನ ನಾವು ನಿಲ್ಲಿಸ್ಬೇಕಂತ ಇಲ್ಲಿ ಬಂದಿರೋರಲ್ಲ, ಚುನಾವಣೆ ನಡೆಸಲಿ ಅಂದರೆ ಎರಡು ಸಾವಿರ ಇಪ್ಪತ್ತ ಒಂದರಲ್ಲಿ ಕೊರೋನಾ ಟೈಮಲ್ಲಿ ಏನು ಮತದಾರ ಪಟ್ಟಿ ಇತ್ತೋ ಆ ಮತದಾರ ಪಟ್ಟಿಯಂತೆ ಚುನಾವಣೆ ನಡೆಸಲಿ. ಇಲ್ಲಾಂದ್ರೆ ಈಗ ಸಿ ಒ ಚುನಾವಣೆ ಮುಂಚಿತವಾಗಿಯೇ ಇಷ್ಟು ಅಕ್ರಮವಾಗಿ ಮಾಡಿದಾನಲ್ಲ, ಚುನಾವಣೆ ನಡೆದು ಆಡಳಿತ ಮಂಡಳಿ ಏನಾದರೂ ಇಲ್ಲಿ ಬಂದರೆ ಆ ಸಿ ಒ ಇನ್ನೆಷ್ಟು ಅಕ್ರಮವಾಗಿ ಲೋನುಗಳು ಕೊಡೋದು, ಅಕ್ರಮವಾಗಿ ಬೋಗಸ್ ದಾಖಲೆಗಳು ಮಾಡ್ತಾನೆ. ಫಸ್ಟ್ ಆ ಸಿ ಒನ ಸಸ್ಪೆಂಡ್ ಮಾಡಿ. ಈ ವರ್ಷ ಎರಡು ಸಾವಿರ ಇಪ್ಪತ್ತೊಂದರ ಮತಪಟ್ಟಿ ಇದೆಯಲ್ಲ, ಎಂಬತ್ತೆಂಟು ಜನ ಸಾಲಗಾರ ಕ್ಷೇತ್ರದಲ್ಲಿದ್ದಾರೆ. ಆ ಎಂಬತ್ತೆಂಟು ಜನ ಮಾತ್ರ ಮತದಾರರ ಪಟ್ಟಿ ಪರಿಶೀಲನೆ ಮಾಡಿ ಮತ್ತೆ ಮತದ ಮತದಾನ ಮಾಡೋದಕ್ಕೆ, ನಮ್ಮದು ಚುನಾವಣೆ ನಡೆಸೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ನಾವು ಇಷ್ಟು ದಿವಸ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ವ್ಯವಸಾಯ ಕ್ಷೇತ್ರ ಸಂಘಕ್ಕೆ ಸೇರೋದು ಹದಿನಾಲ್ಕು ಹಳ್ಳಿಗಳಲ್ಲಿ ಸುಮಾರು ಇದುವರೆಗೂ ಯಾವುದೇ ಒಂದು ರೈತರಿಗೆ ಲೋನ್ ಇಲ್ಲ, ಸ್ತ್ರೀಶಕ್ತಿಗೆ ಲೋನ್ ಇಲ್ಲ. ಸುಮಾರು ಜನ ಬೇರೆ ಕಡೆ ಎಲ್ಲ ರೈತರು ಸಾಲಗಳು ತಗೊಂಡು ಎಸ್ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಾಗ ಲೋನ್ಗಳು ಸಹ ಮನ್ನಾ ಮಾಡಿದ್ರು ಅವರು. ಅದೇ ಇಲ್ಲಿ ನಮ್ಮ ಕೈವಾರದವ್ರಿಗೆ ಆ ಭಾಗ್ಯ ಇಲ್ಲ, ಯಾಕಂದ್ರೆ ಆಡಳಿತ ಮಂಡಳಿ ಇಲ್ಲ. ಅದಕ್ಕೋಸ್ಕರ ನಮಗೆ ಎಲ್ಲ ಲಾಸ್ ಆಗಿದೆ. ಚುನಾವಣೆ ನಡೆಸಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಪಟ್ಟಿ ಪ್ರಕಾರ ನಮ್ಮದು ಚುನಾವಣೆ ನಡೀಲಿ. ಪ ಮತ್ತೆ ಈ ಸಿ ಒನ ಸಸ್ಪೆಂಡ್ ಮಾಡಿ ಬೇರೆ ಸಿ ಒನ ಹಾಕಿ ಈ ಮತಪಟ್ಟಿ ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸಲಿ ಅಂತ ನಮ್ಮ ಮನವಿ.